ಇಡೀ ಕರ್ನಾಟಕದ ಮೂಲ್ ಮೂಲೆಯಲ್ಲಿ ಉಳ್ಳಿ ಕಾಲ್ ಚೆಲ್ದಂಗೆ ಚೆಲ್ಬಿಡ್ಬೇಕು.
ಏನೆಲ್ಲ ಚೆಲ್ಲದು?
ನಿಮ್ಮ ಹೆಸರು?
ಲೇ, ನಾನು ಈ Cinema ಮಾಡಕ್ ಬಂದಿರೋ ಉದ್ದೇಶನ ಅದೇ ಅಲ್ವೇನ್ಲಾ? ಲೇ, ಮಂಡ್ಯದ ಗಂಡು ಅಂಬರೀಷಣ್ಣ, ಅವ್ರದ್ದು ಒಂದೇ ಒಂದು ತುಂಡು ನಾನ್ ಕಣ್ಲ.
ಯಾರು? ಹಾ ಹ್ಞೂ
ಅವ್ರಾದ್ಮೇಲೆ ನಾನೇ ಕಲ MLA. ಲೇ, ನಾನೇನಾದ್ರು MLA ಆದ್ರೆ ಹಿಮಾಲಯದ ಗಂಗಾ ನದಿನ ಪಾತಿ ಕಟ್ಟಿ ಮಂಡ್ಯ ಒಳಗ್ ಬಿಟ್ಕೋತೀನಿ ಕಣ್ಲ. ಲೇ,
ಲೇ ತಿರುಪತಿ, ನಾ ಬರ್ಲಾ?
ಆ ಬಾ, ನಾನು ಹೇಳಿದ್ನಲ್ಲ ಅಣ್ಣ.
ಯಾರ್ಲಾ? ಡೈರೆಕ್ಟ್ರೆ, ಅಯ್ಯೋ ಡೈರೆಕ್ಟ್ರೆ ನಿಂತ್ಕೊಬೇಡಿ, ಕೂತ್ಕೊಳ್ಳಿ ಡಾಕ್ಟ್ರೆ.
ಅಯ್ಯ ಏ
ಕೂತ್ಕೊಳ್ಳಿ ಡೈರೆಕ್ಟ್ರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಅಯ್ಯೋ.
ನೀವೇನಾದ್ರು ನಮ್ಮ Cinema ನ ಗೆಲ್ಲಿಸ್ಬಿಟ್ರೆ ಮಂಡ್ಯದಲ್ಲಿ ನನ್ನ ಹೆಸರಲ್ಲಿರೋ 5 ಎಕರೆ ಜಮೀನು, ಬಾಬುರಾಯನ್ ಕೊಪ್ಪಳಲ್ಲಿ ಮಿಲಿಟರಿ ಹೋಟ್ಲು, ಬಾಲಾಜಿ ಲಾಡ್ಜಲ್ಲಿ ಹಳೆ ಮಿಷಿನ್ಗಳು ಎಲ್ಲ.
ಓಹೋ ಏ ಅಣ್ಣ, ಡೈರೆಕ್ಟರ್ ಅಲ್ಲ, ಅಸಿಸ್ಟೆಂಟ್ ಡೈರೆಕ್ಟರ್ ಬಿಲ್ಲೇ ಬಿರ್ಲ.
ಎದಳ್ ಮಕ್ಕೆ ಬಾಯಿ ಕಡೆಗೆ ನಡಿ ಆ ಕಡೆ. ಮೊದಲೇ ಹೇಳ್ಬಾರ್ದು.
ನೀನ್ ಬಾ ಕೂತ್ಕೋ,
ಏ ಮತ್ತೆ ಎಲ್ಲ ಕೂತ್ಕೊಳ್ಳೋದು
ಕೆಲ್ಸ ಇರೋದು ಇವ್ ತಬೇಕಣ್ಣ.
ಏನು?
ಲೇ, ಯಾರ ಇವರು? ಯಾವ ನಾಟಕದ ಕಂಪನಿಯಿಂದ ಕರ್ಕೊಂಬಂದ ಪಿಕ್ಚರ್ ಮಾಡಕ್ಕೆ?
ಏಯ್, ಯಾರ ಇವನು?
ಫೋನಲ್ಲೆಲ್ಲ ಹೇಳಿದ್ನಲ್ಲ ಗೌಡ್ರು.
ಒಂದು ಹೋಟೆಲ್ ಸೋತವರು.